ವೀಕ್ಷಕರೇ, ಹಿಂದಿನ ವಿಡಿಯೋನಾಗ ನೀವು ಮ್ಯೂಚುವಲ್ ಫಂಡದ ಬೇಸಿಕ್ ಅನ್ನ ಕ್ಲಿಯರ್ ಮಾಡಿರ್ಬೋದಂತ ನನಗನ್ನಿಸ್ತೈತಿ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ ವಿಡಿಯೋದ ಲಿಂಕ್ ಐತಿ, ಆ ವಿಡಿಯೋನ ಹೋಗಿ ನೋಡಿನ ಈ ವಿಡಿಯೋ ನೋಡ್ರಿ ಅಂದ್ರೆ ನಿಮ್ಗೆ ಕರೆಕ್ಟ್ ಮ್ಯೂಚುವಲ್ ಫಂಡ್ ಬಗ್ಗೆ ಎಲ್ಲ ಡೀಟೇಲ್ದಾಗ ತಿಳಿತೈತಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಎಷ್ಟು ಟೈಪ್ಸ್ ಆಫ್ ಮ್ಯೂಚುವಲ್ ಫಂಡ್ ಇದಾವ ಮತ್ತು ಯಾವ್ಯಾವ ಮ್ಯೂಚುವಲ್ ಫಂಡ್ ಏನೇನು ಕೆಲಸ ಮಾಡ್ತಾವ, ನಾವು ಎತ್ರಾಗ ಇನ್ವೆಸ್ಟ್ ಮಾಡ್ಬೇಕಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಎಷ್ಟು ಟೈಪ್ ಆಫ್ ಮ್ಯೂಚುವಲ್ ಫಂಡ್ ಇದಾವ ಅಥವಾ ಎಷ್ಟು ವಿಧದ ಮ್ಯೂಚುವಲ್ ಫಂಡ್ ಇದಾವ ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಮ್ಯೂಚುವಲ್ ಫಂಡ್ನಾಗ ಸಾಮಾನ್ಯವಾಗಿ ಮೂರ್ ವಿಧಗಳಿದಾವ. ಒಂದೇದ್ ಯಾವ್ದಂತಂದ್ರ ಇಕ್ವಿಟಿ ಮ್ಯೂಚುವಲ್ ಫಂಡ್, ಎರಡನೇದ ಡೆಟ್ ಮ್ಯೂಚುವಲ್ ಫಂಡ್, ಮೂರನೇದ ಹೈಬ್ರಿಡ್ ಮ್ಯೂಚುವಲ್ ಫಂಡ್. ವೀಕ್ಷಕರೇ, ಮತ್ ಹಲವಾರು ಇದಾವ, ಬಟ್ ಮೇನ್ ಇವು ಮೂರನ ವೀಕ್ಷಕರೇ ಇವ್ರ ಬಗ್ಗೆನ ತಿಳ್ಕೊಂಬಿಡ್ರಿ. ವೀಕ್ಷಕರೇ, ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂತಂದ್ರ ಸ್ಟಾಕ್ಗಳನ್ನಾಗ ಹೂಡಿಕೆ ಮಾಡ್ತೈತ್ಲ ರೀ ಸ್ಟಾಕ್ ಮಾರ್ಕೆಟ್ನಾಗ, ಅದಕ್ಕೆ ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂತೇವಿ. ಸಾಮಾನ್ಯವಾಗಿ ಎಲ್ಲಾ ಇನ್ವೆಸ್ಟರ್ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಇನ್ವೆಸ್ಟ್ ಮಾಡೋದನ್ನ ಪ್ರಿಫರ್ ಮಾಡ್ತಾರ. ಮತ್ತೆ ಡೆಟ್ ಮ್ಯೂಚುವಲ್ ಫಂಡ್ ಅಂತಂದ್ರೆ ವೀಕ್ಷಕರೇ ಬಾಂಡ್ಸ್ನಾಗ, ಗೌರ್ಮೆಂಟ್ ಬಾಂಡ್ಸ್ನಾಗ ಇನ್ವೆಸ್ಟ್ ಮಾಡ್ತಾರ. ಮತ್ತೆ ಹೈಬ್ರಿಡ್ ಮ್ಯೂಚುವಲ್ ಫಂಡ್ ಅಂತಂದ್ರೆ ವೀಕ್ಷಕರೇ ಡೆಡ್ ಇನ್ಸ್ಟ್ರೂಮೆಂಟ್ ಮತ್ತು ಇಕ್ವಿಟಿ ಎರಡ್ರನಾಗನು ವೀಕ್ಷಕರೇ, ಡೆಡ್ ಫಂಡ್ನಾಗನು ಮತ್ತು ಇಕ್ವಿಟಿನಾಗನು ಎರಡರ್ನಾಗನು ಇನ್ವೆಸ್ಟ್ ಮಾಡೋದ್ರಿಂದ ಅದ್ರ ಹೆಸರ ಹೈಬ್ರಿಡ್ ಮ್ಯೂಚುವಲ್ ಫಂಡ್ ಅಂತ ಇಟ್ಟಾರ. ವೀಕ್ಷಕರೇ ನೋಡ್ರಿ, ನೀವು ಸ್ಟಾಕ್ ಮಾರ್ಕೆಟದಷ್ಟು ರಿಸ್ಕ್ ತಗೋತೇನಿ ಅಂತ ನೀವು ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡಕ್ ಬಂದಿರ್ತೀರಿ. ನಾ ಸ್ವಲ್ಪ ರಿಸ್ಕ್ ತಗೋತೇನಿ, ನನ್ಗೆ ಪ್ರಾಫಿಟ್ ಬೇಕಂತ ನೀವು ಬಂದಿರ್ತೀರಿ ಅಂತಂದ್ರೆ ನೀವು ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಇನ್ವೆಸ್ಟ್ ಮಾಡೋದನ್ನ ಬೆಸ್ಟ್ ಅನಿಸ್ತೈತಿ. ಇದು ಡೆಡ್ ಮ್ಯೂಚುವಲ್ ಫಂಡ್ ಹೈಬ್ರಿಡ್ನಾಗ ರಿಸ್ಕ್ ಕಡಿಮೆ ಇರ್ತೈತಿ, ಬಟ್ ರಿಟರ್ನ್ ಅನ್ನು ಕಡಿಮೆ ಇರ್ತೈತಿ. ಎಫ್ ಡಿ ರಿಟರ್ನ್ ಬೇಡ, ಎಫ್ ಡಿಕ್ಕಿಂತ ಹೆಚ್ಚಿರ್ಲಿ, ಸ್ವಲ್ಪ ರಿಸ್ಕ್ ತಗೋತೇನೆ ಅಂತ ನೀವು ಬಂದಿರ್ತೀರಿ ಅಂತಂದ್ರೆ ನೀವು ಇಕ್ವಿಟಿ ಮ್ಯೂಚುವಲ್ ಫಂಡ್ ಅನ್ನ ಪ್ರಿಫರ್ ಮಾಡ್ಬೇಕಂತ ನಾ ಹೇಳ್ತೇನೆ. ತಿಳಿದ್ರೆ ವೀಕ್ಷಕರೇ, ಬರ್ರಿ ಈಗ ವೀಕ್ಷಕರೇ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಮತ್ತೆ ಹಲವಾರು ಮ್ಯೂಚುವಲ್ ಫಂಡ್ಗಳಿದಾವ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಒಂದೇದ್ ಯಾವ್ದಂತಂದ್ರ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್. ವೀಕ್ಷಕರೇ, equity large cap mutual fund ಅಂದ್ರೆ ಏನಂತ ಈಗ ಹೇಳ್ತೇನೆ ತಿಳ್ಕೊರಿ. Equity large cap mutual fund ಅಂತಂದ್ರ ನಮ್ಮ ದೇಶದ ಟಾಪ್ ನೂರ್ ಕಂಪ್ನಿಗಳ್ನಾಗ ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಇರೋ ಟಾಪ್ ನೂರ್ ಕಂಪ್ನಿನಾಗ ಹೂಡಿಕೆ ಮಾಡೋ ಮ್ಯೂಚುವಲ್ ಫಂಡ್ ಅನ್ನ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಂತೀವಿ. ವೀಕ್ಷಕರೇ, ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಸಾಮಾನ್ಯವಾಗಿ ರಿಸ್ಕ್ ಅನ್ನು ಭಾಳ ಕಡಿಮೆ ಇರ್ತೈತಿ, ರಿಟರ್ನ್ ಅನ್ನು ಭಾಳ ಕಡಿಮೆ ಇರ್ತೈತಿ. ಸಾಮಾನ್ಯವಾಗಿ ಈ ಮ್ಯೂಚುವಲ್ ಫಂಡ್ ಹದಿನೈದರಿಂದ ಹದಿನೆಂಟು ಪರ್ಸೆಂಟ್ ರಿಟರ್ನ್ ಕೊಡ್ತಾವ ವೀಕ್ಷಕರೇ. ಅನಾನ ವೀಕ್ಷಕರೇ, ನಿಮಗೆ ರಿಸ್ಕ್ ಕಡಿಮೆ ಬೇಕಾ, ರಿಟರ್ನ್ ಅನ್ನು ಸ್ವಲ್ಪ ಕಡಿಮೆ ಇದ್ರೆ ನಡಿತೈತಿ, ಬಟ್ ನನ್ನ ರೊಕ್ಕ ಸೇಫ್ ಇರ್ಬೇಕಂದ್ರೆ ನೀವು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ಬೋದು. ಮತ್ತು ವೀಕ್ಷಕರೇ, ಸೆಕೆಂಡ್ ಯಾವ್ದು ಅಂತಂದ್ರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಸೆಕೆಂಡ್ ಯಾವ್ದು ಬರ್ತೈತೆ ಅಂತಂದ್ರೆ mid cap mutual fund. Mid cap mutual fund ಅಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ ನೂರ ಒಂದ್ ಕಂಪ್ನಿದಿಂದ ಎರಡ್ ನೂರ ಐವತ್ತು ಕಂಪ್ನಿನಾಗ ಹೂಡಿಕೆ ಮಾಡೋ ಮ್ಯೂಚುವಲ್ ಫಂಡ್ಗೊಳಗ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಂತೇವಿ. ಲಿಸ್ಟೆಡ್ ಕಂಪ್ನಿಗಳ್ರೆ ವೀಕ್ಷಕರೇ, ಅದು ನಿಮ್ದ ತೆಳಗಿರ್ಲಿ, ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಕಂಪ್ನಿಗಳು. ನೋಡ್ರಿ ವೀಕ್ಷಕರೇ, ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಂತಂದ್ರೆ ಹೆಸರ್ಲೇನ ನಮಗೆ ಗುರ್ತಾಗ್ತೈತಿ. ರಿಸ್ಕ್ನು ಮೀಡಿಯಂ ಇರ್ತೈತಿ, ರಿಟರ್ನ್ ಮೀಡಿಯಂ ಇರ್ತೈತಿ. ಬಟ್ ಲಾರ್ಜ್ ಕ್ಯಾಪ್ಗಿಂತ ನಿಮ್ದು ಇಲ್ಲಿ ರಿಸ್ಕ್ ಸ್ವಲ್ಪ ಹೆಚ್ಚಾಗ್ತೈತಿ, ಬಟ್ ರಿಟರ್ನ್ ಹೆಚ್ಚಾಗ್ತೈತಿ. ವೀಕ್ಷಕರೇ, ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ನೀವು ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ನಿಮಗೆ ಸಿಗ್ಬೋದು ಅಂತ ನೀವು ಎಕ್ಸ್ಪೆಕ್ಟೇಷನ್ ಪಡ್ಬೋದು. ತಿಳಿದ್ರೆ ವೀಕ್ಷಕರೇ, ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಂದ್ರೆ. ಈಗ ಬಾರಿ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗನ ಮತ್ತೊಂದು ಬರ್ತೈತಿ, ಯಾವ್ದು ಯಾವ್ದು ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನೆಕ್ಸ್ಟ್ ಮ್ಯೂಚುವಲ್ ಫಂಡ್ ಯಾವ್ದು ಅಂತಂದ್ರೆ small cap mutual fund. Small cap mutual fund ವೀಕ್ಷಕರೇ, ನಮ್ಮ ದೇಶದ ಎರಡ್ ನೂರ ಐವತ್ತೊಂದು ಕಂಪ್ನಿದಿಂದ ಎಷ್ಟು ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಇದಾವಲ್ಲ ರೀ, ಅವೆಲ್ಲ ಕಂಪ್ನಿಗಳ್ನಾಗ ಈ ಮ್ಯೂಚುವಲ್ ಫಂಡ್ಗಳ ಇನ್ವೆಸ್ಟ್ ಮಾಡ್ತಾವ. ವೀಕ್ಷಕರೇ, ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಂತಂದ್ರೆ ಮೇನ್ ಏನಂತಂದ್ರೆ ಇದ್ರಾಗ ಹೆಚ್ಚು ರಿಟರ್ನ್ ಇರ್ತೈತಿ ಮತ್ತು ಹೆಚ್ಚು ರಿಸ್ಕ್ನು ಇರ್ತೈತಿ. ಇಲ್ಲಿ ನೀವು ಇಪ್ಪತ್ತರಿಂದ ಇಪ್ಪತ್ತೈದು ಇಪ್ಪತ್ತೆಂಟು ಪರ್ಸೆಂಟ್ ರಿಟರ್ನ್ ತಕನು ಆಸೆ ಇಡ್ಬೋದು ವೀಕ್ಷಕರೇ. ಬಟ್ ರಿಸ್ಕನ್ನು ಅಷ್ಟೇ ಇರ್ತೈತಿ. ಅನ್ನ ನೀವು ರಿಸ್ಕ್ ತೊಗೊಳಕ್ಕೆ ಧೈರ್ಯ ಐತಿ ನಿಮ್ಗೆ, ರಿಸ್ಕ್ ನೀವು ತೊಗೋಬೋದು ಅಂತಂದ್ರೆ ನೀವು ವೀಕ್ಷಕರೇ ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಹಾಕ್ಬೋದು. ತಿಳಿತ್ರಿ ವೀಕ್ಷಕರೇ, ಇವು ಮೂರ ಮೇನ್ ಮ್ಯೂಚುವಲ್ ಫಂಡ್ ಇರ್ತಾವೆ ಇಕ್ವಿಟಿನಾಗ. ಈಗ ಹೊಸಾದ ಒಂದು ಮ್ಯೂಚುವಲ್ ಫಂಡ್ ಬಂದೈತಿ, ಅವ್ರದ್ದು ಹೆಸರು ಏನಂತಂದ್ರೆ flexi cap mutual fund. Flexi cap mutual fund ಅಂತಂದ್ರೆ ವೀಕ್ಷಕರೇ, ಈಗ ಹೇಳಿನ್ಲ ರೀ large cap, mid cap, small cap ಹತ್ರ ವೀಕ್ಷಕರೇ ಯಾವ್ದ್ರ ಬೇಕಾದ್ರನಾಗನು ಅವ್ರ ಹೂಡಿಕೆ ಮಾಡ್ಬೋದು. ಈಗ ನಾ ಹೇಳಿದ್ನಿ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅನ್ನ ಆರಿಸಿರಿ ಅಂತಂದ್ರೆ ಕೊರಿ ಅಂದ್ರೆ ಅವ್ರ ಲಾರ್ಜ್ ಕ್ಯಾಪ್ ಕಂಪ್ನಿಗಳ್ನಾಗನ ಇನ್ವೆಸ್ಟ್ ಮಾಡ್ಬೇಕಾಗ್ತೈತಿ ಆ ಫಂಡ್ ಮ್ಯಾನೇಜರ್. ಬಟ್ ವೀಕ್ಷಕರೇ, ನೀವು ಫ್ಲೆಕ್ಸಿ ಕ್ಯಾಪ್ ಮ್ಯೂಚುವಲ್ ಫಂಡನ್ನು ಆರಿಸ್ರೆ ಅವ್ರ ಯಾವ ಬೇಕಾದ ಮ್ಯೂಚುವಲ್ ಫಂಡ್ನಾಗ ರೊಕ್ಕನ್ನ ಇನ್ವೆಸ್ಟ್ ಮಾಡ್ಬೋದು. ಯಾಕಂದ್ರೆ ಅವ್ರಿಗೆ ನೀವು ಪವರ್ ಕೊಟ್ಟಂಗೆ ಫ್ಲೆಕ್ಸಿ ಕ್ಯಾಪ್ದವ್ರಿಗೆ ಅವ್ರಿಗೆ ಎಲ್ಲಿ ಗ್ರೋತ್ ಕಾಣ್ತೈತೆ ಅಲ್ಲಿ ಅವ್ರ ಇನ್ವೆಸ್ಟ್ ಮಾಡ್ತಾರೆ. ಸ್ಮಾಲ್ ಕ್ಯಾಪ್ನಾಗ ಗ್ರೋತ್ ಕಂಡ್ರೆ ಸ್ಮಾಲ್ ಕ್ಯಾಪ್ನಾಗ ಹಾಕ್ತಾರೆ, ಮಿಡ್ ಕ್ಯಾಪ್ನಾಗ ಕಂಡ್ರೆ ಮಿಡ್ ಕ್ಯಾಪ್. ನಾನು ಅವ್ರ ಕಡೆ ಎಲ್ಲ ಪವರ್ ಕೊಟ್ಟಂಗೆ ನಾನು ಫ್ಲೆಕ್ಸಿ ಕ್ಯಾಪ್ ಒಂದು ಚಲೋ ಮ್ಯೂಚುವಲ್ ಫಂಡ್ ಅಂತ ಅನ್ಬೋದ. ಯಾಕಂದ್ರೆ ಅವ್ರ ಕಡೆನೇ ಫುಲ್ ಪವರ್ ಕೊಟ್ಟಿರ್ತೀರಿ, ಅವ್ರಿಗೆ ಎಲ್ಲಿ ಗ್ರೋತ್ ಕಾಣ್ತೈತಿ ಅಲ್ಲಿ ಅವ್ರ ಇನ್ವೆಸ್ಟ್ ಮಾಡ್ತಾರೆ. ಇಲ್ಲಿಕ ವೀಕ್ಷಕರೇ, ನೀವು ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ ಮಾಡೋದಿದ್ರೆ ಅದ್ರ ಬಗ್ಗೆ ಇನ್ನ ಡೀಟೇಲ್ದಾಗ ನಾವು ಮುಂದೆ ಸ್ಟಡಿ ಮಾಡೋಣ. ಎಷ್ಟೆಷ್ಟು ರೊಕ್ಕ ಎಷ್ಟೆಷ್ಟು ಮ್ಯೂಚುವಲ್ ಫಂಡ್ನ ಹಾಕ್ರೆ ಡೈವರ್ಸಿಫೈನು ಆಗ್ತೈತಿ, ನಮಗೆ ಹೆಚ್ಚು ರಿಟರ್ನ್ ಸಿಗ್ಬೋದು ಅಂತ ಎಲ್ಲ ಅವಾಗ ನಾವು ಕಲಿಯೋಣ ನೆಕ್ಸ್ಟ್ ವಿಡಿಯೋಗಳ್ನಾಗ. ಅನಾನ ವೀಕ್ಷಕರೇ, ಈಗ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಬೇಡ. ಫ್ಲೆಕ್ಸಿ ಕ್ಯಾಪ್ ಅಂತಂದ್ರೆ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಮತ್ತು ಲಾರ್ಜ್ ಕ್ಯಾಪ್ ಎಲ್ಲಿ ಬೇಕಾದಲ್ಲಿ ಅವರು ಇನ್ವೆಸ್ಟ್ ಮಾಡ್ಬೋದು, ಅವ್ರಿಗೆ ಫುಲ್ ಪವರ್ ಕೊಟ್ಟಂಗೆ. ತಿಳಿತ್ರಿ ವೀಕ್ಷಕರೇ, ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಇಷ್ಟೆಲ್ಲ ಮ್ಯೂಚುವಲ್ ಫಂಡ್ಗಳು ಬರ್ತಾವ್ರಿ. Large cap, mid cap, small cap, flexi cap. ಇಷ್ಟು types of mutual fund main ಇರ್ತಾವ. ಇದು ನಿಮಗೆ ತಿಳಿದೈತೆ ಅಂತ ಅನಿಸ್ತೈತಿ, ತಿಳಿದೈತೇನಿಲ್ಲ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಹೇಳ್ರಿ. ಏನ್ರಿ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಹೇಳ್ರಿ, ಅದ್ರದ ಉತ್ತರ ಕೊಡೋ ಪ್ರಯತ್ನ ನಾ ಮಾಡ್ತೇನೆ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ವೀಕ್ಷಕರೇ, ಈ ಚಾನಲ್ ಮ್ಯಾಗ ಫ್ರೀನ ಮ್ಯೂಚುವಲ್ ಫಂಡ್ ಬಗ್ಗೆ ಫುಲ್ ಡೀಟೇಲ್ದಾಗ ನೆಕ್ಸ್ಟ್ ಇನ್ನ ಅಡ್ವಾನ್ಸ್ ಲೆವೆಲ್ ತನಕ ಹೋಗೋನು ಕಲಿಯೋನು. ಮತ್ತೊಂದು ಏನಂತಂದ್ರೆ ನಿಮ್ಮ ಕಡೆ ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ ಅಂದರೆ ಜೀರೋದಾದ ಮತ್ತು ಗ್ರೋದ ಡಿಮ್ಯಾಟ್ ಅಕೌಂಟ್ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಟ್ಟೇನಿ. ಆ ಡಿಮ್ಯಾಟ್ ಅಕೌಂಟ್ ಥ್ರೂ ನೀವು ಸ್ಟಾಕ್ ಮಾರ್ಕೆಟ್ನ ಇನ್ವೆಸ್ಟ್ಮೆಂಟು ಮಾಡ್ಬೋದಾ ಮತ್ತು ಮ್ಯೂಚುವಲ್ ಫಂಡ್ನಾಗನು ಹೂಡಿಕೆ ಮಾಡ್ಬೋದು. ಅನಾನ ವೀಕ್ಷಕರೇ, ಆ ಲಿಂಕ್ ಥ್ರೂ ನೀವು ಬೇಕಾದರೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ಬೋದು. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.